ಒಳ್ಳೆ ಲಕ್ಷ ಒಟ್ಟು ಮಾಡಿದ್ರೆ ಸುಮಾರು ತಾಸಿಗೆ 400 ರೊಟ್ಟಿ ತನಕ ಇದ್ರೊಳಗೆ ತೆಗಿಬೋದು ಸರ್. ಈಗ ತಾಸಿಗೆ 600 ರೊಟ್ಟಿ ಇದ್ರೊಳಗೆ ಮಾಡ್ಬೋದು ಸರ್. ಸುಮಾರು 5-6 ಥರದ ರೊಟ್ಟಿ ಇದ್ರೊಳಗೆ ಮಾಡ್ತಾರೆ ಸರ್ ಈಗ. ಹೌದು, ಎಲ್ಲ ಮಷಿನ್ ಸಬ್ಸಿಡಿ ಅಪ್ಲೈ ಆಗೈತೆ ಸರ್. ನಮ್ಮ ಮಷಿನ್ ಅವ್ರ ಮನೆಯೊಳಗೆ ಹೋಗಿ ಇಳಿಸಿ ಕರೆಂಟ್ ಸಪ್ಲೈ ಚೆನ್ನಾಗಿ ನೋಡಿಬಿಟ್ಟು ನೆಕ್ಸ್ಟ್ ಈಗ ಮೂರನೇದಂದ್ರೆ ನಮ್ದು ಇದು ದೊಡ್ಡ ಮಷಿನ್ ಬರ್ತದೆ ಸರ್. ಇದು ತಾಸಿಗೆ ಸುಮಾರು 800ರಿಂದ 1000 ರೊಟ್ಟಿ ಮಾಡುತ್ತೆ ಸರ್. ಇದು ಪ್ಲೇಟ್ ತಿರುಗ್ತಿರ್ತೈತಿ, ನಾವು 10 ಪೈಸಾ ಚಾರ್ಜ್ ಇಲ್ಲಾರ್ದೆ ಇದು ಮಷಿನ್ ಸ್ಟಾರ್ಟ್ ಆದ ತಕ್ಷಣ ಇದು ವೈಬ್ರೇಟಿಂಗ್ ಆಗ್ತಾ ಇರ್ತದೆ ಸರ್. ಕೆಲವು ಜನಕ್ಕೆ 10 ಇಂಚ್ ಬೇಕು, 8 ಇಂಚ್ ಬೇಕು, 12 ಇಂಚ್ ತನಕ ರೊಟ್ಟಿ ಸೈಜ್ ನಾವು ಮಾಡಿಕೊಡ್ತೀವಿ ಸರ್.
ಯಾಕೆ ಇಲ್ಲಿಗೆ ಈ ಕಂಪ್ನಿಗೆ ಬಂದಿದ್ದೀರಾ ನೀವು?
ಅಂದರೆ ಕ್ವಾಲಿಟಿ ಚೆನ್ನಾಗಿದೆ ಸರ್ ಇದು.
ಹೌದಾ?
ಸರ್ ನಮಸ್ಕಾರ. 2015 ಇಸ್ವಿಲಿಂದ ಸ್ಟಾರ್ಟ್ ಮಾಡಿದ್ವಿ ಸರ್ ನಾವು. ಹೌದು ಹೌದು, ಆವಾಗಲಿಂದ ಚಾಲೂ ಇದೆ ಸರ್. ಮೊದಲ ಸಣ್ಣ ಸಣ್ಣ ಮಷಿನ್ ಮಾಡ್ತಿದ್ವಿ. ಇನ್ನೊಂದು ಸ್ವಲ್ಪ ಹೆಚ್ಚಿನ ಪ್ರೊಡಕ್ಷನ್ ಮಾಡಲಿಕ್ಕೆ ಏನಾದರೂ ತಮ್ಮಿಂದ ಮಷಿನ್ ಸಹಾಯ ಆದ್ರೆ ಭಾಳ ಅನುಕೂಲ ಆಕೈತೆ ಅನ್ನೋದಕ್ಕೋಸ್ಕರ ನಾವೇ ಸ್ವತಃ ಡಿಸೈನ್ ಮಾಡಿಬಿಟ್ಟು ತಾಸಿಗೆ 800ರಿಂದ 1000 ರೊಟ್ಟಿ ಮಾಡುವಂಥ ಮಷಿನ್ ನಾವು ತಯಾರು ಮಾಡಿದ್ವಿ ಸರ್. ಭಾಳ ಇಚ್ಛಾಶಕ್ತಿ ಇಟ್ಕೊಂಡು ಬನ್ನಿ ಸರ್, ಒಳಗಡೆ ನಮ್ಮದು ಮಷಿನ್ ಪ್ರೊಡಕ್ಷನ್ ಯೂನಿಟ್ ತೋರಿಸ್ತೀನಿ ತಮಗೆ. ತಾಸಿಗೆ ಒಂದು 300 ರೊಟ್ಟಿ ಪ್ರೊಡಕ್ಷನ್ ಮಾಡ್ಬೋದು ಸರ್ ಇದ್ರೊಳಗೆ. ಈ ಬೆಲೆ ಇದ್ರದ್ದು ಈ ಸದ್ಯ ಬೇಸಿಕ್ ರೇಟ್ 90,000 ಇದೆ ಸರ್ ಇದ್ರದ್ದು. ಹಾಂ, ನೆಕ್ಸ್ಟ್ ಅಂದರೆ ಇದನ್ನು ಬಿಟ್ಟ ನಂತರ ನಮ್ದು ಇದು ಇಲ್ಲಿದೆ ಸರ್.
ಈ ಮಿಷನ್?
ಹಾಂ, ಈ ಮಿಷಿನ್ ಇದೆ ಸರ್. ಇದ್ರ ಕೆಪಾಸಿಟಿ ತಾಸಿಗೆ ಇದು 300 ಮಾಡುತ್ತೆ ಸರ್ ಇದು. ಹಾಂ, 300 ರೊಟ್ಟಿ ಮಾಡುತ್ತೆ. ಆದರೆ ಸ್ವಲ್ಪ ಇದೇನು ಸ್ವಲ್ಪ ಅದಕ್ಕಿಂತ ಸ್ವಲ್ಪ ಹೆವಿ ಡ್ಯೂಟಿ ಇದೆ ಸರ್ ಇದು.
Heavy duty.
ಹೌದು ಹೌದು, ಯಾಕಂದ್ರೆ ಇದಕ್ಕೆಲ್ಲ ಐಟಮ್ಸ್ ಎಲ್ಲ ಏನದವಲ್ಲ, ರೂಲರು ಮತ್ತು ಇದೆಲ್ಲ ಸುತ್ತಗಡೆ ಏನು ಐಟಮ್ ಹಾಕಿವಲ್ಲ, ಹಿಟ್ಟು ಇಲ್ಲಿ ಸ್ಕ್ರೀನಿಂಗ್ ಮಾಡಿ ಕೊಡ್ತೈತಿ. ಪ್ರೊಡಕ್ಷನ್ ಅದಕ್ಕಿಂತ ಸ್ವಲ್ಪ ಇದು ಸ್ಪೀಡಾಗಿ ಮಾಡ್ಕೊಳ್ಳೋಂಗೆ ಮಾಡಿದ್ದೀವಿ ಸರ್ ಇದು. ಯಾಕೆ ಸ್ಪೇಸ್ ಹಾಂ, ಕೆಪಾಸಿಟಿ ಚೆನ್ನಾಗಿದೆ.
ಕೆಪಾಸಿಟಿ ಚೆನ್ನಾಗಿರುತ್ತೆ.
ಒಳ್ಳೆ ಲಕ್ಷ ಒಟ್ಟು ಮಾಡಿದ್ರೆ ಸುಮಾರು ತಾಸಿಗೆ 400 ರೊಟ್ಟಿ ತನಕ ಇದ್ರೊಳಗೆ ತೆಗಿಬೋದು ಸರ್ ಇದು. ಹೌದು, ಮಾಡ್ಲಿಕ್ಕೆ ಹತ್ತಾರೆ. ಆದರೆ ಇದು 1,60,000 ರೂಪಾಯಿ ಆಗುತ್ತೆ ಸರ್ ಇದ್ರ. ನೆಕ್ಸ್ಟ್ ಇದ್ರ ಬಿಟ್ಟ ನಂತರ ಪ್ರೀಮಿಯಂ ಮಾಡಲ್ ಅಂತ ಇದೆ ಸರ್ ಇದು. ಇದು ಸರ್ ಪ್ರೀಮಿಯಂ ಮಾಡಲ್. ಹಾಂ, ಪ್ರೀಮಿಯಂ ಮಾಡಲ್. ಅರ್ಧ HP motor sir ಇದಕ್ಕೂ ಕೂಡ. ಅರ್ಧ HP motor ತಾಸಿಗೆ 600 ರೊಟ್ಟಿ ಇದ್ರೊಳಗೆ ಮಾಡ್ಬೋದು ಸರ್. 600 ರೊಟ್ಟಿ ಮಾಡ್ಬೋದು. ಇದು 1,80,000. ಮನೆಯಲ್ಲಿ ಹಾಕ್ಬೋದು. ಹೌದು, ಸಿಂಗಲ್ ಫೇಸ್ ಇದು ಕೂಡ half HP motor with gear box ಇರ್ತೈತಿ. ಒಳ್ಳೆ ಕ್ವಾಲಿಟಿ ಐಟಮ್ ಇದ್ರೊಳಗೆ ಮಾಡ್ಕೋಬೋದು. ಸಜ್ಜೆ ರೊಟ್ಟಿ, ಜೋಳದ ರೊಟ್ಟಿ, ಅಕ್ಕಿ ರೊಟ್ಟಿ ಮಾಡ್ಬೋದು ರೀ. ಆಮೇಲೆ ಚಪಾತಿ ಮಾಡ್ಕೋಬೋದು. ಸುಮಾರು 5-6 ಥರದ ರೊಟ್ಟಿ ಇದ್ರೊಳಗೆ ಮಾಡ್ತಾರೆ ಸರ್ ಇದು. ಹೌದು, ರಾಗಿ ರೊಟ್ಟಿ, ಹೌದು, ಅಕ್ಕಿ ರೊಟ್ಟಿ, ಚಪಾತಿ, ಜೋಳದ ರೊಟ್ಟಿ, ಯಾವ್ದು ರೊಟ್ಟಿ 4-5 ಟೈಪ್ ರೊಟ್ಟಿ ಇದ್ರೊಳಗೆ ಈ ಸದ್ಯ ಮಾಡ್ತಾ ಇದ್ದಾರೆ ಸರ್.
ಒಂದೇ ರೊಟ್ಟಿ ಅಂತಲ್ಲ,
ಈಗ ಮೆಕ್ಕೆಜೋಳದ ರೊಟ್ಟಿ ಕೂಡ ಮಾಡ್ತಾ ಇದ್ದಾರೆ ಈ ಕಡೆ ಗೋಕಾಕ್ ಸೈಡ್ ಸರ್. ಹೌದು, ಎಲ್ಲ ಮಷಿನ್ ಸಬ್ಸಿಡಿ ಅಪ್ಲೈ ಆಗೈತೆ ಸರ್. ನಮ್ಮ ಕಡೆ ಏನು ಟೋಟಲಿ ಏನದವಲ್ಲ ಎಲ್ಲ ಮಷಿನ್ಗಳು ಸಬ್ಸಿಡಿ ಐಟಮ್ ಇದಾವೆ ಸರ್. ಅವ್ರು ಕೆಲವೊಬ್ರು ತಮ್ಮದೇ ಓನ್ ವೆಹಿಕಲ್ ಇದ್ದವರು ಒಯ್ತಾರೆ. ಕೆಲವೊಂದು ನಾವು ಸಪ್ಲೈ ಮಾಡೋದು ಕೂಡ ಟ್ರಾನ್ಸ್ಪೋರ್ಟೇಷನ್ ಎಕ್ಸ್ಟ್ರಾ ಚಾರ್ಜ್ ಹಚ್ಚಿ ಫಾರ್ವರ್ಡಿಂಗ್ ಅದು ಹಚ್ಚಿ ನಾವು ಮನೆ ತನೂ ತಲುಪಿ ಟ್ರಯಲ್ ಕೊಟ್ಟು ಬರ್ತೀವಿ ಸರ್. ಕಸ್ಟಮರ್ಗೆ ಯಾವುದು ತೊಂದರೆ ಆಗ್ಲಾರ್ದಂಗೆ ನಮ್ಮಲ್ಲಿ ಎರಡು ಹುಡುಗರನ್ನ ಇಟ್ಬಿಟ್ಟಿದ್ವಿ ಸರ್ ನಾವು. ಮಷಿನ್ ಅವ್ರ ಮನೆಯೊಳಗೆ ಹೋಗಿ ಇಳಿಸಿ ಕರೆಂಟ್ ಸಪ್ಲೈ ಚೆನ್ನಾಗಿ ನೋಡಿಬಿಟ್ಟು ಅವ್ರಿಗೆಲ್ಲರಿಗೂ ಮೂರ್ನಾಲ್ಕು ಥರದ್ದು ಅವ್ರವ್ರು ಏನೇನು ಇಚ್ಛಾ ಇರ್ತೈತೆ ರೀ ಮಾಡೋದು. ಸಜ್ಜಿ ರೊಟ್ಟಿ ಮಾಡ್ಬೇಕಂದ್ರೆ ಸಜ್ಜಿ ರೊಟ್ಟಿ, ಅಕ್ಕಿ ರೊಟ್ಟಿ ಮಾಡ್ಬೇಕಂದ್ರೆ ಅಕ್ಕಿ ರೊಟ್ಟಿ, ಜೋಳದ ರೊಟ್ಟಿ, ಆಮೇಲೆ ಮೆಕ್ಕೆಜೋಳದ ರೊಟ್ಟಿ ಮಾಡ್ತಾರೆ, ರಾಗಿ ರೊಟ್ಟಿ ಮಾಡ್ತಾರೆ. ಎಲ್ಲ ಥರದ್ದು ಮಾಡಲಿಕ್ಕೆ ನಾವು ಹುಡುಗರಿಗೆಲ್ಲ ಟ್ರೈನಿಂಗ್ ಕೊಟ್ಬಿಟ್ಟು ಸುಮಾರು ಹುಡುಗರಿಗೆ ನಾವು ಐದಾರು ಹುಡುಗರಿಗೆ ಇದೆಲ್ಲ ಹೊರಗಡೆ ಅಡ್ಡಾಡಿ ಮಷಿನ್ ಅನ್ಲೋಡ್ ಆದ ತಕ್ಷಣ ಕರೆಂಟ್ ಸಪ್ಲೈ ಕೊಟ್ಟು ಎಲ್ಲ ಮಷಿನ್ ಸರಿಯಾಗಿ ಆನ್ ಮಾಡೋದು ಹೆಂಗೆ, ಅದ್ರದ್ದು ಮೇಂಟೆನೆನ್ಸ್ ಹೆಂಗೆ ಅಂತೇಳಿ ಅದ್ರ ಕೂಡ ನಾವು ಒಂದು ಚಲೋದು ಏರ್ ಬ್ಲೋವರ್, ಆಮೇಲೆ ಪಾನಾ ಸೆಟ್ ಕೊಡ್ತೀವಿ ರೀ. ಒಂದು ವರ್ಷ ತನಕ ನಮ್ದು ಫ್ರೀ ಸರ್ವಿಸ್ ಇರ್ತೈತಿ. ಅದೆಲ್ಲ ಮಾಡೋ ವ್ಯವಸ್ಥೆ.
ಆ ಸ್ಪೇರ್ ಪಾರ್ಟ್ಸ್ ಎಲ್ಲ ಕೊಟ್ಟಿರ್ತೀರ?
ಹೌದು, ಸ್ಪೇರ್ ಪಾರ್ಟ್ಸ್ ಕೊಡ್ತೀವಿ. ಒಂದು ವರ್ಷ ಆದಮೇಲೆ ಅದು ನಾರ್ಮಲ್ ಏನು ಅದು ಸರ್ವಿಸಿಂಗ್ ಚಾರ್ಜ್ ಇದೆ ಸ್ಪೇರ್ಸದ್ದು ಮತ್ತು ಹೋಗಿ ಬರೋ ಖರ್ಚು, ಅದು ನಾವು ವರ್ಷ ಆದಮೇಲೆ ನಾವು ಅದನ್ನು ಕಲೆಕ್ಟ್ ಮಾಡ್ತೀವಿ ರೀ. ನೆಕ್ಸ್ಟ್ ಈಗ ಮೂರನೇದಂದ್ರೆ ನಮ್ಮದು ಇದು ದೊಡ್ಡ ಮಷಿನ್ ಬರ್ತದೆ ಸರ್. ಇದು ಇದು ದೊಡ್ಡ ಮಷಿನ್ ಅಂದ್ರೆ ಇದು 1 HP motor ಇದೆ ಸರ್.
ಹಾಂ
ಇದು 1 HP single phase.
ಹಾಂ
ಇದು ಕೂಡ ತಾಸಿಗೆ ಸುಮಾರು 800ರಿಂದ 1000 ರೊಟ್ಟಿ ಮಾಡುತ್ತೆ ಸರ್. ಇದು 800ರಿಂದ 1000 ರೊಟ್ಟಿ.
800ರಿಂದ 1000ವರೆಗೂ. ಅಂದರೆ 1 HP ಇದು ಸರ್ ಇದು.
ಹಾಂ, 1 HP motor. ಇದ್ರೊಳಗೆ ಎರಡು ಆಪ್ಷನ್ಸ್ ಇದಾವೆ ರೀ. ಒಂದು ಇಲ್ಲೇ ಕೆಳಗಡೆ ಪ್ಲೇಟ್ ಬರ್ತೈತಿ.
ಹಾಂ
ಅದು ಪ್ಲೇಟದ ಮಷಿನ್ 10,000 ರೂಪಾಯಿ ಎಕ್ಸ್ಟ್ರಾ ಚಾರ್ಜ್ ಇದೆ. ಯಾಕಂದ್ರೆ ಅದ್ರದ್ದೊಂದು ಸ್ವಲ್ಪ ಎಲ್ಲ ಅಸೆಂಬ್ಲಿ ಬೇರೆ ಥರ ಬರ್ತೈತೆ. ಇಲ್ಲಿ ಐತಲ್ಲ, ಈ ಥರ ಬರ್ತದೆ, ಈ ಥರ ಬರ್ತೈತಿ. ದೊಡ್ಡ 2 ಫುಟಿನ ಅಲ್ಯೂಮಿನಿಯಂ ಪ್ಲೇಟ್ ಹಾಕ್ತಿವಿ ಇದಕ್ಕೆ.
ಹಾಂ ಹಾಂ
ಪ್ಲೇಟ್ ತಿರುಗ್ತಿರ್ತೈತಿ. ಒಂದು 45ರಿಂದ 50 ರೊಟ್ಟಿ ಬೀಳುತ್ತನ ಕಂಟಿನ್ಯೂ ಇದು ಪ್ಲೇಟ್ನಲ್ಲಿ ಬೀಳುತ್ತೆ. ಆ ಪ್ಲೇಟ್ ಫುಲ್ ಆದಮೇಲೆ ಮತ್ತೆ ಮಷಿನ್ ಸ್ವಲ್ಪ ಹಾಫ್ ಮಾಡಿ ಪ್ಲೇಟ್ ತೊಗೊಂಡು ಮತ್ತೆ ಬೇರೆ ಪ್ಲೇಟ್ ಅನ್ಲೋಡ್ ಮಾಡೋದು. ಅದು ಪ್ಲೇಟ್ ಏನೈತಲ್ಲ ಬೇಯಿಸ್ಲಿಕ್ಕೆ ಹೋಯ್ತಾರೆ. ಇದೆಲ್ಲ ರೆಡಿ ಆಗೋರಾಗ ಮತ್ತೆ ಅಲ್ಲೆಲ್ಲ ಬೇಯಿಸಿರ್ತಾರೆ.
ಅಂದರೆ ಇಲ್ಲಿ ಡೈರೆಕ್ಟಾಗಿ ಎತ್ಕೊಳ್ಳೋ ಬದಲು ಅಲ್ಲಿ ಸ್ಟೋರ್ ಆಗ್ತಾ ಇರತ್ತೆ.
ಹೌದು ಹೌದು ಹೌದು, ಅಲ್ಲಿ ಸ್ಟೋರ್ ಆಗ್ತಾ ಇರ್ತೈತಿ.
ಓ, ಸೊ ಆ ವ್ಯವಸ್ಥೆ ಈಸಿ ಮೆಥಡ್.
ಹಾಂ, ಈಜಿ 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 ಮೆಥಡ್. ಕೆಲವು ಮ್ಯಾನ್ ಪವರ್ ಮನೇಲಿ ಕಡಿಮೆ ಇದ್ದವ್ರಿಗೆ ಅದನ್ನು ಮಾಡ್ತಾರೆ. ಸ್ವಲ್ಪ ಮ್ಯಾನ್ ಪವರ್ ಜಾಸ್ತಿ ಇದ್ದವ್ರಿಗೆ ಇದನ್ನು ತೊಗೊಂಡು ಹೋಗ್ತಾರೆ.
ಓ, ಸೊ ಅದಕ್ಕೆ ಎಕ್ಸ್ಟ್ರಾ ಒಂದು 10,000.
ಭಾಳ ಹೌದು, ಭಾಳ ಜನ ಮಾತ್ರ ಇದನ್ನೇ ಅಪ್ಲೈ ಮಾಡ್ತಾರೆ. ಯಾಕಂದ್ರೆ ಅದು ಹಗಲಲ್ಲೇ ಮಷಿನ್ 50 ರೊಟ್ಟಿ ಆದ ತಕ್ಷಣ ಹಗಲಲ್ಲೇ ಮಷಿನ್ ಬಂದ್ ಮಾಡಿ ಪ್ಲೇಟ್ ತೊಗೊಳ್ಳೋದು ಹಾಕೋದು, ಪ್ಲೇಟ್ ತೊಗೊಳ್ಳೋದು ಹಾಕೋದು, ಅದು ಸ್ವಲ್ಪ ವ್ಯವಸ್ಥೆ ಸರಿ ಇಲ್ಲ ಅಂತಲೂ ಕೆಲವು ಮಂದಿ ಹೇಳ್ತಾರೆ.
ಹಾಂ ಹಾಂ
ಕೆಲವು ಮಂದಿ ಮನೆಯೊಳಗೆ ಮಂದಿ ಕಡಿಮೆ ಇದ್ದವರು, ಒಬ್ಬರೇ ಕೂಡ ಇದ್ದವ್ರು ಕೂಡ ಪ್ಲೇಟ್ನಲ್ಲಿ ತೊಗೊಂಡು ತೊಗೊಂಡು ಮಾಡಕತ್ತಾರೆ.
ಅದೇ. ಹಾಂ
ಎರಡೂ ಉಪಯೋಗ ಆಗುವಂಥ ಮಷಿನರಿ ಅದಾವೆ ಸರ್.
ಹೌದಾ?
ಹೌದು ಸರ್, ಈಸಿಯಾಗಿ.
ಸೊ ಇದು ಎಷ್ಟು ಪ್ರೈಸ್ ಆಗುತ್ತೆ ಸರ್ ಇದು?
ಇದ್ರದ್ದು 2,20,000 ಇದೆ ಸರ್. ಇದು ಪ್ಲೇಟ್ ಇಲ್ಲಾರ್ದು.
ಹಾಂ ಹಾಂ
ಇದು GST ಸೇರಿ 2,20,000.
ಹಾಂ
ಇದು ಪ್ಲೇಟ್ ಬರ್ತೈತಲ್ರಿ, ಇದು 2,30,000 ಸರ್. ಇದು GST.
ಅಂದರೆ 10,000 ರೂಪಾಯಿ ಜಾಸ್ತಿ ಆಗುತ್ತೆ ಸರ್ ಇದು.
ಹಾಂ, GST 10,000 ರೂಪಾಯಿ ಅಂದ್ರೆ ಬರೀ ಇದೇನು ಮೆಕ್ಯಾನಿಸಮ್ ಇದೆ ಅಲ್ಲ ಸರ್. ಇದು ಎರಡು ಅಲ್ಯೂಮಿನಿಯಂ ಪ್ಲೇಟ್ ಬರ್ತವೆ ಸರ್, 2 ಫುಟ್ ಡೈ ಇದು.
ಹೌದೌದು ಸರ್. ಹಾಂ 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 ಹಾಂ
ಅವು ಎರಡು ಪ್ಲೇಟ್ ಬರ್ತಾವೆ. ಅದು ನಾವೆಲ್ಲ ಅದನ್ನು ವ್ಯವಸ್ಥಿತವಾಗಿ ಅವ್ರಿಗೆ ಮತ್ತು ಅದ್ರ ಕೂಡ ಒಂದು ಬ್ಲೋವರು ಮತ್ತು ಪಾನಾ ಕಿಟ್ ಎಲ್ಲ ನಾವು ಫ್ರೀಯಾಗಿ ಅವ್ರಿಗೆ ಕೊಡ್ತೇವೆ ಸರ್ ಅದು.
ಹಾಂ
ಹೌದು ಹೌದು, ಒಂದು ವರ್ಷ ಸರ್ವಿಸ್ ಇರ್ತದೆ ಸರ್ ನಮ್ಮದು.
ಹಾಂ
ಯಾವುದೇ ಸ್ಪೇರ್ ಪಾರ್ಟ್ಸ್ ಡ್ಯಾಮೇಜ್ ಆದ್ರೆ ಅದು ನಾವು 10 ಪೈಸಾ ಚಾರ್ಜ್ ಇಲ್ಲಾರ್ದೆ ನಾವು ಅದನ್ನು ಸ್ಪೇರ್ ಪಾರ್ಟ್ಸ್ ಸಪ್ಲೈ ಮಾಡಿ ಹೋಗಿ ಅಲ್ಲಿ ಸೈಟ್ ಮೇಲೆ ಹೋಗಿ ಫಿಟ್ಟಿಂಗ್ ಮಾಡಿ ಟ್ರಯಲ್ ಕೊಟ್ಟು ಬರ್ತೀವಿ ಸರ್. ಹೌದು. ಆನಂತರ ನಮ್ಮಲ್ಲೇ ಇನ್ನೂ ಒಂದು ನಾ ಹೇಳೋದು ಮರ್ತೆ, ನಮ್ಮಲ್ಲಿ ಬಿಗ್ನಿಂಗ್ಲಿಂದ ಈಗ ಜೋಳ ತೊಗೊಂಡು ಬೇಯಿಸಿ ಮೊದಲ ಬೀಸೋದು ಸರ್. ಇಲ್ಲಿ ನಮ್ಮಲ್ಲಿ ಇಂಥ ಗಿರಣಿಗಳದಾವ.
ಹಾಂ ಹಾಂ
ಇದು ಬೀಸೋದು, ಹಿಟ್ಟು ಬೀಸೋದು ಜೋಳ ತೊಗೊಂಡು.
ಹೌದೌದೌದು.
ಇದು ಬೀಸಿದ ನಂತರ ಇದು ಸೀದಾ ಎಲ್ಲಿ ಹೋಗುತ್ತೆ ಅಂದ್ರೆ ಎರಡನೇ ಪ್ರೊಸೆಸ್ ಇಂತಲ್ಲಿ ಮಷಿನ್ಗೆ ಹೋಗುತ್ತೆ ರೀ. ಇದು ಹಿಟ್ಟು ಕಲಸು ಮಷಿನ್
ಹಾಂ ಹಾಂ ಹಾಂ
ಇಲ್ಲೆಲ್ಲ ಇದಾವೆ ನೋಡ್ರಿ.
ಅಲ್ಲಿ ಜೋಳ ಬೀಸ್ಬಿಟ್ಟು ಪೌಡ್ರ್ ಆಗುತ್ತೆ.
ಹಾಂ, ಪೌಡ್ರ್ ಆಗುತ್ತೆ.
ಸೊ ಆಮೇಲೆ ಹಿಟ್ಟು ಕಲಸೋ ಮಿಷನ್ನು ನಿಮ್ಮ ಹತ್ರ ರೆಡಿ ಇದೆ.
ಹಾಂ, ಹಿಟ್ಟು ಕಲಸು ಮಷಿನ್ ಇದೆ. 5 ಕೆಜಿ ಯಾರ್ಯಾರ್ದು ಹೆಂಗೆ ಹೆಂಗೆ ರಿಕ್ವೈರ್ಮೆಂಟ್ ಇರ್ತೈತಿ. ಈಗ ಸಣ್ಣ ಚಿಕ್ಕ ಮಷಿನ್ ತೊಗೊಂಡವ್ರಿಗೆ 5 ಕೆಜಿ ಬೇಕು.
ಹಾಂ ಹಾಂ
ಆಮೇಲೆ ಸ್ವಲ್ಪ ದೊಡ್ಡ ಕ್ವಾಂಟಿಟಿ ಮಾಡೋರಿಗೆ ಇಂಥ 10 ಕೆಜಿ ಮಷಿನ್ ಇದೆ ಸರ್.
ಹಾಂ
ಇದು 10 ಕೆಜಿದು, 5 ಕೆಜಿದು, ಇವು ಡಿಫ್ರೆಂಟ್ ಡಿಫ್ರೆಂಟ್ ರೇಟ್ ಇದಾವೆ ಇವರು. ಇದು ಇಲ್ಲೆಲ್ಲ ಹಿಟ್ಟು ತಯಾರು ಮಾಡ್ಕೊಂಡು ಬಿಟ್ಟು ನಾವು ಸೀದಾ ಮಷಿನ್ ಕಡೆ ಬರ್ತೀವಿ ಸರ್.
ಹಾಂ
ಇಲ್ಲಿ ಮಷಿನ್ ಕಡೆ ಬಂದುಬಿಟ್ಟು ಇಲ್ಲೆಲ್ಲ ನಾವು ಒಣ ಹಿಟ್ಟು ಹಾಕ್ಲಿಕ್ಕೆ ವ್ಯವಸ್ಥೆ ತೋರಿಸ್ತೀನಿ.
ಹಾಂ
ಇಲ್ಲೆಲ್ಲ ಇದ್ರೊಳಗೆ ಒಣ ಹಿಟ್ಟು ಹಾಕೋದು ಸರ್ ಇದು.
ಹಾಂ ಇಲ್ಲಿ.
ಹಾಂ, ಇದು ಮಷಿನ್ ಸ್ಟಾರ್ಟ್ ಆದ ತಕ್ಷಣ ಇದು ವೈಬ್ರೇಟಿಂಗ್ ಆಗ್ತಾ ಇರ್ತದೆ ಸರ್.
ಹಾಂ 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 ಹಾಂ
ಅದು ಈ ಕಲಸಿದ ಹಿಟ್ಟು ಇದ್ರೊಳಗೆ ಹಾಕ್ತೀರಿ. ಇಲ್ಲಿ ಹಾಕಿದ ತಕ್ಷಣ ಸೀದಾ ಇಲ್ಲಿ ಕೆಳಗಡೆ ಪಟ್ಟಿ ಬರ್ತೈತೆ ರೀ.
ಹಾಂ
ಪಟ್ಟಿ ಬಂದ ಇಲ್ಲಿ ಒಂದು ರೂಲರ್ ಇರ್ತೈತೆ, ಕಟ್ ಆಗೋದು ರೂಲರ್.
ಹಾಂ
ಯಾಕಂದ್ರೆ ಅದು ಕಸ್ಟಮರ್ ಚಾಯ್ಸ್ ಪ್ರಕಾರ ಹಾಕ್ತೇವೆ ನಾವು. ನಾವು ಮೊದಲು ಅಡ್ವಾನ್ಸಾಗಿ ಹಾಕಿಟ್ಟಿರೋದಿಲ್ಲ. ಕೆಲವು ಜನಕ್ಕೆ 10 ಇಂಚ್ ಬೇಕು, 8 ಇಂಚ್ ಬೇಕು, 12 ಇಂಚ್ ತನಕ ರೊಟ್ಟಿ ಸೈಜ್ ನಾವು ಮಾಡಿಕೊಡ್ತೀವಿ ಸರ್ ಇದ್ರೊಳಗೆ. 12 ಇಂಚ್ ಕೆಲವು ಜನ ಯಾರ್ಯಾರ್ದು ಕಸ್ಟಮರ್ ರಿಕ್ವೈರ್ಮೆಂಟ್ ಇದ್ದ ಕಾರಣ ನಾವು ಇದನ್ನು ಅಡ್ವಾನ್ಸಾಗಿ ಹಾಕಿರೋದಿಲ್ಲ. ಯಾಕಂದ್ರೆ ನಾವು ಅಡ್ವಾನ್ಸಾಗಿ ಹಾಕಿಟ್ರೆ ಅವ್ರಿಗೆ ನಾವು ಹಾಕಿದ್ದ ಸೈಜ್ ಅವ್ರಿಗೆ ಬರ್ತಾ ಇರೋದಿಲ್ಲ. ಅದಕ್ಕೆ ಅದ್ರ ಸಂಬಂಧ ಅದನ್ನೊಂದು ಪೆಂಡಿಂಗ್ ಇಟ್ಟಿರ್ತೀವಿ. ಅವ್ರ ಕಸ್ಟಮರ್ ಬುಕ್ ಮಾಡಿದ ತಕ್ಷಣ ಅವ್ರದ್ದು ರಿಕ್ವೈರ್ಮೆಂಟ್ ಏನೈತಲ್ಲ ಕೇಳ್ಕೊಂಡ್ಬಿಟ್ಟು ಇದೊಂದು ಕಟ್ರ್ ರೆಡಿ ಮಾಡಿ.
ಸೊ ಅವ್ರಿಗೆ ಯಾವ ಸೈಜ್ ಬೇಕೋ ಆ ಸೈಜು ಸೆಟ್ ಮಾಡ್ಕೊಡ್ತೀರಾ?
ಹಾಂ, ಹೌದು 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 ರೀ. 8:30ಲಿಂದ ಕೆಲವು ಮಂದಿ ಪುರಿ ಹಪ್ಪಳ ಮಾಡೋ ಕಟ್ರೆ ಅವು ಕೂಡ ನಮ್ಮಲ್ಲಿ ಕಟ್ರೆ ಎಕ್ಸ್ಟ್ರಾ ಸಿಗ್ತಾವೆ ಸರ್.
ಹಾಂ
ಕೆಲವು ಮಂದಿ ಪಾನಿಪುರಿ ಅಂತ ಮಾಡ್ತಾರಲ್ಲ ರೀ, ಸುಮಾರು 3-4 ಸೈಜದ್ದು ನಾವು ಎಲ್ಲ ಕಟ್ರೆ ರೆಡಿ ಮಾಡ್ತೇವೆ ಸರ್ ಇಲ್ಲೇ.
ಹಾಂ ಇದೆಯಾ ಸರ್ ಇದು?
ಹೌದು ಸರ್, ಇದು ಗ್ರೇವಿ ಮಷಿನ್ ಇದೆ ಸರ್.
ಹಾಂ, ಇದು ಎಣ್ಣೆ, ಇದು ಎಣ್ಣೆ ಗಾನದು.
ಯಾಕಂದ್ರೆ ಹಾಂ, ಎಣ್ಣೆ ಮಾಡೋದು, ಎಣ್ಣೆ ಕಾಣುತ್ತೆ ಸರ್. ಹೌದು ಸರ್, ಇದು ನಾವು ಎಲ್ಲ ಥರ ಕೂಡ ವ್ಯವಸ್ಥೆ ಮಾಡಕತ್ತಾರೆ. ಯಾಕಂದ್ರೆ ಲೋನ್ದೊಳಗೆ ಸುಮಾರು ಅದು ಸ್ಕೀಮ್ದಲ್ಲ PMFME ಒಳಗೆ ಅದು 10 ಲಕ್ಷ ರೂಪಾಯಿ ತನಕ ಸರ್ಕಾರದವರು ಲೋನ್ ಕೊಡಕತ್ತಾರಲ್ರಿ.
ಹಾಂ
ಅದು ಅದಕ್ಕೆ ಇದೆಲ್ಲ ಕೆಲವು ಜನ ಪೂರ ಬಿಸ್ನೆಸ್ ಮಾಡೋರು ಇಂಥವೆಲ್ಲ 10-10 ಲಕ್ಷ ರೂಪಾಯಿ ತನಕ ನಾವು ಮಷಿನರಿ ಸಪ್ಲೈ ಮಾಡಕತ್ತಾರೆ.
ಹಾಂ
ಒಳ್ಳೆ ಥರದ ಹಿಟ್ಟು ಬೀಸು ಎಲ್ಲ ಗಿರಣಿಗಳು, ಆಮೇಲೆ ಶಾವ್ಗೆ ಮಷಿನ್ ಸಿಗ್ತಾವೆ ರೀ.
ಹಾಂ ಹಾಂ ಹಾಂ
ಹಾಂ, ನೂಡಲ್ಸ್ ಮಷಿನ್ ಸಿಗ್ತಾವೆ, ಚಪಾತಿ ಮಷಿನ್ ಸಪ್ರೇಟ್ ಮಾಡಿದೆ, ಒಳ್ಳೆ ಕ್ವಾಲಿಟಿವು.
ಅದು ಚಪಾತಿಗೋಸ್ಕರನೇ. ಸೊ ಅಲ್ಲಿದೆಯಲ್ಲ ಅದು.
ಹೌದು ಹೌದು, ಅದು ಹಾಂ, ಇಲ್ಲಿದೆ ಸರ್, ಚಪಾತಿಗೋಸ್ಕರ ಇಲ್ಲಿದೆ ಸರ್.
ಹಾಂ
ಇದು ಚಪಾತಿ ಮಷಿನ್ ಇದೆ. ಸ್ಪೆಷಲ್ಲಾಗಿ ನಾವು ಕೈಲಿ ಮಾಡ್ತೀವಲ್ಲ ರೀ, ಆ ಥರ ಒಳ್ಳೆ ಸ್ಮೂತ್ ಕ್ವಾಲಿಟಿ ಚಪಾತಿ ಇದ್ರೊಳಗೆ ಅದ ರೀ.
ಹಾಂ
ಒಂದು ರೊಟ್ಟಿ ಮಷಿನ್, ಆಮೇಲೆ ಸೆಕೆಂಡ್ ಒನ್ ನಮ್ಗೆ ಇದು ಚಪಾತಿ ಪ್ರೆಸ್ ಮಾಡೋದಿದೆ.
ಹಾಂ ಚಪಾತಿ ಮಿಷನ್ನು.
ಹಾಂ, ಆಮೇಲೆ ಜೋಳ ಬೇಯಿಸ್ಲಿಕ್ಕೆ, ಗೋಧಿ ಬೀಸಲಿಕ್ಕೆ ಹಿಟ್ಟಿನ ಗಿರಣಿ ಸಿಗ್ತಾವೆ ರೀ.
ಹಾಂ ಹಾಂ
ಆಮೇಲೆ ನಮ್ದು ಎಣ್ಣೆ ತೆಗಿಲಿಕ್ಕೆ ಗಾನ ಸಿಗ್ತೈತಿ.
ಹಾಂ ಗಾನ ಮಿಷನ್ನು.
ಹಾಂ, ಆಮೇಲೆ ಇದೆಲ್ಲ ಗ್ರೇವಿ ಮಾಡ್ತಾರಲ್ರಿ, ಇದು ಇಡ್ಲಿ ದೋಸೆ ಮಾಡೋದು.
ಹಾಂ ಹೌದೌದು.
ಹಾಂ, ಇವೆಲ್ಲ ಸಿಂಗಲ್ ಫೇಸ್ ಮೋಟ್ರ್ ಮೇಲೆ ಓಡೋರು ಇವೆಲ್ಲ.
ಹಾಂ ಹಾಂ
ಆಮೇಲೆ ಇದನ್ನು ಬಿಟ್ಟರೆ ನೂಡಲ್ಸ್, ಶಾವಿಗೆ ಮಾಡೋ ಮಷಿನ್ ಸಿಗ್ತದೆ.
ಹಾಂ ಇದು ಶಾವಿಗೆ.
ಹಾಂ, ಶಾವಿಗೆ ಮಾಡೋದ್ರಿ.
ಇದು ಶಾವಿಗೆ ಮಾಡಿದ್ರು. ಯಾಕಂದ್ರೆ ಸುಮಾರು ಇದು ಸಮರ್ದೊಳಗೆ ಒಂದು 3 ತಿಂಗಳು ಒಳ್ಳೆ ಚೆನ್ನಾಗಿ ಬಿಸ್ನೆಸ್ ನಡೀತೈತೆ ಸರ್.
ಹಾಂ.
ಭಾಳ ಮಾಡ್ತಾರೆ ಸರ್ ಇದೆಲ್ಲ. ಶಾವಿಗೆ ಉಪ್ಪಿಟ್ಟು ಭಾಳ ಟೇಸ್ಟ್ ಆಗುತ್ತೆ ಸರ್ ಇದು.
ಓ,
ಭಾಳ ಜನ ಇದನ್ನು ಶಾವಿಗೆ ಮಾಡ್ತಾರೆ.
ಹೌದೌದು.
ಮತ್ತು ಇದನ್ನು ಬಿಟ್ಟರೆ ಹಿಟ್ಟು ಕಲಸೋ ಮಷಿನ್ ಬರ್ತದೆ ಸರ್. ಎಲ್ಲ ಎಲ್ಲ ಆಲ್ಮೋಸ್ಟ್ ನಾವು ಈಗ ಏನೈತೆ ಅಲ್ಲಿ ಒಂದು 10 ಲಕ್ಷ ರೂಪಾಯಿದ ಒಳಗೂ ನಾವು ಲೋನ್ ಮೇಲೆ ಮಷಿನ್ ಕೊಡುವಂಥ ವ್ಯವಸ್ಥೆ ಮಾಡ್ಕೊಂಡಿದ್ದೇವೆ ಸರ್ ನಾವು.
ಹಾಂ ಹಾಂ ಹಾಂ. ಏನು ತಗೊಳಕ್ ಬಂದಿದ್ದೀರಾ? ತಗೊಳಕ್ಕೆ ಬಂದಿದ್ದೀರಾ?
ಹೌದು ಸರ್, ಈ ಮಷಿನ್ ತಗೊಳಕ್ಕೆ ಬಂದಿದ್ದೇವೆ ರೀ. ಇದು
ಹಾಂ. ಸೊ ಎಷ್ಟು ಕೆಪಾಸಿಟಿ ತಗೊಳಕ್ ಬಂದಿದ್ದೀರಾ?
ಇದು 600 ರೊಟ್ಟಿ ಮಾಡ್ತೀವಿ ಅಂತ ಒನ್ ಅವರ್ಗೆ.
ಒಂದು ಅವರ್ಗೆ?
ಹೌದು ಸರ್.
ಹಾಂ ಹಾಂ. ಯಾಕೆ ಇಲ್ಲಿಗೆ ಈ ಕಂಪ್ನಿಗೆ ಬಂದಿದ್ದೀರಾ ನೀವು?
ಅಂದರೆ ಕ್ವಾಲಿಟಿ ಚೆನ್ನಾಗಿದೆ ಸರ್ ಇದು.
ಹೌದಾ?
ಹಾಂ, ಮತ್ತು ಹಳೆ ಮಿಷಿನ್ಗಿಂತ ಸ್ಪೀಡ್ ಅದ ಇದಪ್ಪ, ಅದ್ರ ಸಲುವಾಗಿ.
ನಿಮಗೆ ಹಾಂ ಈ ಮಿಷನ್ ಯೂಸ್ ಮಾಡ್ತಾ ಇದ್ದೀರಾ ಆಲ್ರೆಡಿ?
ಇಲ್ಲ, ಬೇರೆ ಕಡೆ ಯೂಸ್ ಮಾಡ್ತಾ ಅದನ್ನು ನೋಡಿ ನಾವು ಬಂದಿದ್ದೇವೆ.
ಹೌದಾ?
ಹೌದು ರೀ. ಅವ್ರಿಗೆ 600 1000ವರೆಗೆ ನಮಗೆ ನಡೆಯುತ್ತೆ. ಹೌದು ಸರ್, ಇದನ್ನೇ ಪರ್ಚೇಸ್ ಮಾಡ್ತಾಯಿದ್ದೀವಿ. ಏನು ಫಂಕ್ಷನ್ ಬರ್ತದಲ್ಲ ಸರ್, ಅದಕ್ಕೆ ಫಂಕ್ಷನ್ ಆರ್ಡರ್ಸ್ ಬರ್ತದೆ.
ಫಂಕ್ಷನ್ಗೆ.